Mysore ಚಾಮುಂಡಿ ಬೆಟ್ಟದಲ್ಲಿರ್ತೀವಿ, ಬನ್ನಿ ಸಿಗೋಣ, ಒಂಚೂರು ಪ್ರೀತಿ ಹಂಚ್ಕೊಳ್ಳೋಣ.
ಪ್ರತಿ ಒಬ್ರಿಗೂ ಫೋಟೋ ಕೊಡ್ತೀವಿ. ಟೈಮ್ ರೆಸ್ಟ್ರಿಕ್ಷನ್ಸ್ ಆಗ್ಲಿ ಮತ್ತೊಂದಾಗ್ಲಿ ಯಾವ್ದು ಇಲ್ಲ.
ಇದೀವಿ, ಬೇಗ ಬೇಗ ಬನ್ನಿ.
If you guys are watching it and ನೀವು ಮೈಸೂರಲ್ಲಿ ಇದ್ರೆ ಅಲ್ಲಿ ಬನ್ನಿ. ನಾನು, Namrata, Vinay and Rakshak Bullet are coming.
Great time.
ಪೂಜೆ ಪೂಜೆ ಮಾಡಿ, ಪೂಜೆ ಅಲ್ಲ ಆಮೇಲೆ ಅದು ಹುಡುಗಿ ಅಂತ ಅನ್ಕೊಂಬೇಡಿ.
ಕಾಯ್ತಾ ಇದೀವಿ, ಬೇಗ ಬೇಗ ಬನ್ನಿ.
ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ವಿನಯ್ ಅಂಡ್ ಗ್ಯಾಂಗ್ ಎಷ್ಟೊಂದು ಒಳ್ಳೆಯ ಫ್ರೆಂಡ್ಶಿಪ್ಪಲ್ಲಿದ್ದರು ಅನ್ನೋದು ಎಲ್ಲರೂ ನೋಡಿದ್ದಾರೆ. ಬಿಗ್ ಬಾಸಿಂದ ಹೊರಗೆ ಬಂದ ಮೇಲೆ ಕೂಡ ಇದೇ ಸ್ನೇಹನ ಮುಂದುವರಿಸ್ತೀವಿ ಅಂತ ವಿನಯ್ ಹೇಳಿದರು. ಇನ್ನು ವಿನಯ್ ಕೂಡ ಅವರ ಟೀಮನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಬಿಗ್ ಬಾಸ್ ಮನೆಯೊಳಗಿದ್ದಾಗ ವಿನಯ್ ಒಬ್ಬರು ಉಳ್ಕೋತಾ ಇದ್ದಾರೆ, ಬೇರೆ ಎಲ್ಲ ಹೊರಟೋಗ್ತಾ ಇದ್ದಾರೆ, ಒಬ್ಬರು ನೆಕ್ಸ್ಟ್ ಒಬ್ಬರು ಅಂತ ಅನ್ನಿಸ್ತಾ ಇತ್ತು. ಕೊನೆಗೂ ಅದೇ ಆಯಿತು, ವಿನಯ್ ಮಾತ್ರ ಉಳ್ಕೊಂಡಿದ್ರು. ಆದರೆ ಈಗ ಹೊರಗೆ ಬಂದ ಮೇಲೆ ಎಲ್ಲರೂ ಒಟ್ಟಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ ಅನ್ನೋದು ಈಗಾಗಲೇ ಏನೇನೋ ಬಿಸ್ನೆಸ್ ಮಾಡ್ತೀವಿ ಅಂತ ಬೇರೆ ವಿನಯ್ ಹೇಳ್ತಾ ಇದ್ರು. ಮೈಕಲ್ ಮತ್ತು ನಾನು ಸೇರ್ಕೊಂಡೇನೋ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದೀವಿ ಅಂತ. ಅದರ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ರಕ್ಷಕ್ ಬುಲೆಟ್, Namrata, ಮೈಕಲ್, ವಿನಯ್ ನಾಲ್ಕು ಜನ ನಾವು ನಿಮ್ಮೆಲ್ಲರ ಮಾತಿಗೆ ಒಂದಷ್ಟು ಪ್ರೀತಿ ಹಂಚ್ಕೊಳ್ಳೋದಕ್ಕೆ ಸಿಗ್ತೀವಿ, ಎಲ್ಲರೂ ಫೋಟೋ ಕೂಡ ತೆಗೆಸ್ಕೋಬೋದು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಬ್ಬೊಬ್ಬರಾಗಿ karthik ಕೂಡ ಎಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರ್ತಾ ಇದ್ದಾರೆ. ಬಿಗ್ ಬಾಸ್ ವಿನ್ ಆದವರು, ರನ್ನರ್ ಆದವರು ಈ ಬಾರಿ ಅಷ್ಟು ಕ್ರೇಜ್ ಇಲ್ಲಿವರೆಗೂ ಸಿಕ್ಕಿರಲಿಲ್ಲ ಅನಿಸುತ್ತೆ. ಸೊ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಕೂಡ ಒಬ್ಬ ಬಿಗ್ ಬಾಸ್ ವಿನ್ನರ್ ಅಷ್ಟು ನೇಮನ್ನು ಗಳಿಸ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಫೋಟೋಗೆ ಸಿಗ್ತೀವಿ ಅಂತ ಹೇಳಿ ವಿನಯ್ ಆ್ಯಂಡ್ ಟೀಮ್ ಪೋಸ್ಟ್ ಮಾಡಿದೆ. ಮೈಸೂರಲ್ಲಿದ್ದರೆ ನೀವು ಕೂಡ ಫೋಟೋ ತಗೋಬೋದು ಅವ್ರ ಜೊತೆ ಅನಿಸುತ್ತೆ.